ಅಂತ. ಸತ್ಯಕ್ಕಾಗಿ ಸದಾ ಸಿದ್ಧ, ರಾಮ ಇರೋದು ಸತ್ಯಕ್ಕಾಗಿ. ವಿಪಕ್ಷಗಳ ಆಕ್ರೋಶ, ಸರ್ಕಾರಿ ದುಡ್ಡಿನಲ್ಲಿ ರಾಜಕೀಯ ಜಾಹೀರಾತು ಯಾಕೆ ಕೊಡ್ತಾ ಇದ್ದೀರಿ ಅಂತ. ತೆರಿಗೆದಾರರ ದುಡ್ಡನ್ನ ಖರ್ಚು ಮಾಡಿ ರಾಜಕೀಯ ಸಂದೇಶಗಳನ್ನ ಕೊಡುವಂತಹ ಜಾಹೀರಾತು ಯಾಕೆ? ಬಿಜೆಪಿ ಜೆಡಿಎಸ್ ಇಬ್ರು, ಎರಡೂ ಪಕ್ಷಗಳವರು ಟ್ವೀಟ್ ಮೂಲಕ, ಹೇಳಿಕೆಗಳ ಮೂಲಕ ಆಕ್ರೋಶ ತೋರಿಸ್ತಾ ಇದ್ದಾರೆ. ವಾಮ ಮಾರ್ಗದಲ್ಲಿ ಸರ್ಕಾರ ವಾಲ್ಮೀಕಿ ಹಣ ದುರ್ಬಳಕೆ ಮಾಡ್ಕೊಂಡಿದೆ, ಮೂಡಾ ಸೈಟ್ ತಗೊಂಡು ವಾಪಸ್ ಕೊಟ್ಟಿದ್ದಾರೆ, ಇದೆಲ್ಲವೂ ವಾಮ ಮಾರ್ಗ ಅಲ್ಲವಾ ಅಂತ ಕುಮಾರಸ್ವಾಮಿ ಅವರ ಪ್ರಶ್ನೆ. ದುಷ್ಟಶಕ್ತಿ ಯಾರು ಅನ್ನೋದನ್ನು ಜನ ತೀರ್ಮಾನ ಮಾಡ್ತಾರೆ ಅಂತ ಶೋಭಾ ಕರಂದ್ಲಾಜೆ ಅವರು ಕಿಡಿಕಾರಿದ. ಶೋಭಾ ಕರಂದ್ಲಾಜೆ ಅವರ ಹೇಳಿಕೆಗೆ ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದುಷ್ಟ ಸಂಹಾರದ ಬಗ್ಗೆ ಯಡಿಯೂರಪ್ಪಗೆ ಹೋಗಿ ಕೇಳಲಿ, ಯಡಿಯೂರಪ್ಪನ ಮೇಲೆ ಪೋಕ್ಸೋ ಕೇಸ್ ಹಾಕಿಕೊಂಡಿಲ್ವಾ ಅಂತ, ಯಡಿಯೂರಪ್ಪನ ಪೋಕ್ಸೋ ಕೇಸ್ ಸಿಕ್ಕಾಕೊಂಡಿಲ್ವಾ ಅಂತ ಕೇಳಿಸ್ಕೊಳ್ಳಿ ಒಮ್ಮೆ.
ಕರ್ನಾಟಕ ರಾಜ್ಯವನ್ನು ವಾಮ ಮಾರ್ಗ ಹಾಗೂ ಮೋಸದಿಂದ ಸ್ಥಿರಗೊಳಿಸಲು ಹೊರಟಿರ್ತಕ್ಕಂಥ ಸರ್ಕಾರ ಇದು, ಅಸ್ಥಿರಗೊಳಿಸಕ್ಕಲ್ಲ. ಆ ಬಡವರಿಗೆ ಕೊಡ್ತಕ್ಕಂಥ ಹಣ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇದಿರಲಿ, 15 ಸೈಟ್ ಪಾಪ ಸರ್ಕಾರಿ ಸೈಟ್ನ ಮತ್ತೆ ವಾಪಸ್ ಕೊಟ್ಟವ್ರಷ್ಟೇ, ಅವ್ರೇನು ಅವ್ರ ಮನೆಗೆ ಕೊಟ್ಟವ್ರು, ಅವ್ರ ಕಷ್ಟ ಸಂಪಾದನೆನಾ? ಆ ವಾಮ ಮಾರ್ಗ ಅಂತಕ್ಕಂಥದ್ದೇನಿದೆ ಇವರ.